ನೀರಾ ರುಚಿ ಒಮ್ಮೆ ನೋಡಿದವರು ಅದನ್ನ ಖಂಡಿತ ಇಷ್ಟಪಟ್ಟೆ ಪಡ್ತಾರೆ. ನೀರಾವನ್ನ ಸಾಮಾನ್ಯವಾಗಿ ಪುರುಷರು ಮಾತ್ರವಲ್ಲ ಮಹಿಳೆಯರು ಇಷ್ಟಪಡುತ್ತಾರೆ. ಇದೀಗ ಕುಮಟಾ ತಾಲೂಕಿನಲ್ಲಿ ಇಂತಹ ನೀರಾ ಸಿಪ್ನ ನೂತನ ಎರಡು ಮಾರಾಟ ಮಳಿಗೆಯನ್ನ ಕುಮಟಾ ತಾಲೂಕಿನಲ್ಲಿ ಅದ್ದೂರಿಯಾಗಿ ಆರಂಭಿಸಲಾಗಿದೆ.
ನೀರಾವನ್ನು ಒಮ್ಮೆ ರುಚಿ ನೋಡಿದವರು ಅದನ್ನ ಖಂಡಿತ ಇಷ್ಟಪಟ್ಟೇ ಪಡ್ತಾರೆ. ನೀರಾವನ್ನ ಸಾಮಾನ್ಯವಾಗಿ ಪುರುಷರು ಮಾತ್ರವಲ್ಲ ಮಹಿಳೆಯರು ಇಷ್ಟಪಡುತ್ತಾರೆ. ಆಗಷ್ಟೇ ತೆಂಗಿನ ಮರದಿಂದ ಇಳಿಸಿದ ನೀರ ಕುಡಿಯಲು ರುಚಿಯಾಗಿರುತ್ತದೆ, ಕಿಕ್ ಕೂಡ ಹತ್ತುವುದಿಲ್ಲ. ಆದರೆ ನೀರ ತುಂಬಾ ಹೊತ್ತು ಇಟ್ಟು ಕುಡಿದರೆ ನಶೆ ಏರುತ್ತದೆ. ನೀರ ನಶೆ ಏರಿಸುವ ವಸ್ತುವೇ ಆಗಿದ್ರೂ ಹೆಂಡದಂತೆ ಆರೋಗ್ಯಕರ ಅಪಾಯಕಾರಿಯಾದ ವಸ್ತುವಲ್ಲ. ಇದನ್ನ ಕುಡಿಯುವುದರಿಂದ ಅನೇಕ ಆರೋಗ್ಯಕರ ಗುಣಗಳನ್ನ ಪಡೆಯಬಹುದು ಎಂದು ಆಯುರ್ವೇದದಲ್ಲಿ ಹೇಳಲಾಗಿದೆ. ಇಂತಹ ಆರೋಗ್ಯಕರ ಗುಣಗಳನ್ನ ಹೊಂದಿರುವ ನೀರಾದ ಎರಡು ನೂತನ ಮಳಿಗೆಯನ್ನ ಕುಮಟಾ ತಾಲೂಕಿನಲ್ಲಿ ಆರಂಭಿಸಲಾಗಿದೆ. ಕುಮಟಾ ಪಟ್ಟಣದ ಗಿಬ್ ಹೈಸ್ಕೂಲ್ ಹತ್ತಿರವಿರುವ ಶ್ರೀನಿವಾಸ್ ಕಾಂಪ್ಲೆಕ್ಸ್ನಲ್ಲಿ ಹಾಗೂ ಗೋಕರ್ಣದ ಚೌಡಗೇರಿಯಲ್ಲಿ ಮಳಿಗೆಯನ್ನ ಆರಂಭಿಸಲಾಗಿದೆ. ಕುಮಟಾ ಪಟ್ಟಣದ ನೂತನ ಮಳಿಗೆಯನ್ನ ರಾಜ್ಯ ಸಂಸ್ಕರಿತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ರಾಜ್ಯಾಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಹಾಗೂ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು. ಮಳಿಗೆ ಉದ್ಘಾಟಿಸಿದ ರಾಜ್ಯಾಧ್ಯಕ್ಷ ಸೈದಪ್ಪ ಗುತ್ತೇದಾರ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಗೂ ನನಗೂ ಅವಿನಾಭಾವ ಸಂಬಂಧವಿದೆ. ನಾನು ಪ್ರತಿ ಹಳ್ಳಿಗೂ ಕೂಡ ಭೇಟಿ ನೀಡಿದ್ದೇನೆ. ರೈತರಿಗೆ ಅನುಕೂಲವಾಗಲಿ, ಜನರ ಆರೋಗ್ಯ ಅಭಿವೃದ್ಧಿಯಾಗಲಿ ಮತ್ತು ಸ್ವದೇಶಿ ಪಾನೀಯಗಳ ಬಳಕೆ ಹಾಗೂ ಈ ನೆಲದ ಉತ್ಪನ್ನಕ್ಕೆ ಒತ್ತು ಕೊಡುವ ಉದ್ದೇಶದಿಂದ ಈ ನೀರಾ ಮಳಿಗೆ ಆರಂಭಿಸಿದ್ದೇವೆ. ಜಿಲ್ಲೆಯ ಜನರು ಹಾಗೂ ರೈತರು ಇದರ ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು.
ನಾವು ಆಲ್ಕೋಹಾಲ್ ಅಂತೂ ಮಾರಲ್ಲ, ಜೀರೋ ಆಲ್ಕೋಹಾಲ್ ಕಂಟೆಂಟ್ ಇರ್ತಕ್ಕಂಥದ್ದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಒಂದು ನಲವತ್ತೈದು ದಿನ ಸೇವಿಸಿದಾದರೆ ನಿಮ್ಮ ಒಂದು ದೇಹದಲ್ಲಿ ಆಟೋಮೆಟಿಕ್ ಆಗಿ ಬದಲಾವಣೆ ಬರುತ್ತೆ. ಸೊ ನೀವು ಏನಿಲ್ಲ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಇಂದ ನೀವು ಎಷ್ಟಾದ್ರೂ ಕುಡಿಬೋದು. ಬೇಸಿಕ್ ನೀವು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಕುಡಿದ್ರೆ ನಾವು ಹೇಳಬೇಕಾಗಿಲ್ಲ, ನಿಮ್ಗೆ ಆಟೋಮೆಟಿಕ್ ಆಗಿ ಆ ಫೀಲ್ ಆಗುತ್ತೆ. ಇವತ್ತು ಕಾಫಿ ಟೀ ಕುಡಿಯೋದಕ್ಕಿಂತಲೂ ನಿಮಗೆ ಡೈಜೆಷನ್ ಕ್ರಿಯೆ ಆಗಿರ್ಬೋದು, ಅನೇಕ ನರ ದೌರ್ಬಲ್ಯ ಆಗಿರ್ಬೋದು, ಟೋಟಲಿ ಎಲ್ಲದಕ್ಕೂ ಒಂದು ಚೈತನ್ಯ ನೀಡ್ತಕ್ಕಂಥದ್ದು ಈ ನೀರ. ಆದುದರಿಂದ ನೀರಸಿಪ್ ಬ್ರ್ಯಾಂಡ್ ಅಡಿಯಲ್ಲಿ ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುಮಟಾದಲ್ಲೇ ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಕುಮಟಾ ಉತ್ತರ ಕನ್ನಡಕ್ಕೆ ಒಂದು ಬುನಾದಿ ಇದ್ದಂಗೆ, ಇಲ್ಲಿ ತುಂಬಾ ದೊಡ್ಡ ಇತಿಹಾಸ ಇದೆ ಕುಮಟಕ್ಕೆ. ಹಾಗಾಗಿ ಇಂಥ ಒಂದು ತಾಲೂಕಿನಲ್ಲಿ ಮತ್ತು ಈ ಗಿಬ್ ಹೈಸ್ಕೂಲ್ ಅಂದ್ರೆ ತುಂಬಾ ಪ್ರಸಿದ್ಧವಾದ್ದು, ಅದರ ಅಪೋಸಿಟ್ ಗ್ರೌಂಡ್ ಅಲ್ಲಿ ಇದರ ಆಗಿರೋದು. ಇನ್ನೂ ಇದಕ್ಕೆ ಒಂದು ತಾವೆಲ್ಲ ಪ್ರೋತ್ಸಾಹ ಕೊಟ್ಟು ರೈತರಿಗೆ ಜೊತೆಗೆ ಈ ಉದ್ಯಮ ಮಾಡುವಂತವ್ರಿಗೆ ಈ ಭಾಗದ ನನ್ನ ಆತ್ಮೀಯ ಪ್ರೀತಿಯ ಎಲ್ಲ ಜನರು ಸಹಕಾರ ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ. ಬೆಳೆ ಹೆಚ್ಚಿನ ಇಳುವರಿ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅಂದಿನ ದಿನಗಳಲ್ಲಿ ಎರಡ್ ಸಾವಿರ ಹದಿನೈದರಲ್ಲಿ ನೀರ ಅಂತಕ್ಕಂಥ ಕಾಯ್ದೆ ಜಾರಿಗೆ ತಂದ್ರು. ಸೊ ಮುಂದುವರೆದ ಭಾಗ ಈಗ ಅದನ್ನ ನಾವು ಅನುಮತಿ ಪಡೆದು, ಸೊ ಇವತ್ತು ಕಾನೂನು ಚೌಕಟ್ಟಿನಲ್ಲಿ zero alcohol content, no sugar add, hundred percent natural ನೀರ. ಒಂದು ಎಳೆನೀರು ಸೇವನೆ ಮಾಡೋದ್ರಿಂದ ಏನಂತ ಯಾರು ಹೇಳಲ್ಲ, ಅದು ಹೆಲ್ತಿಗೆ ಒಳ್ಳೇದಂತಾರೆ. ಇದು ಸಾವಿರ ಎಳೆನೀರಿಗೂ ಸಮಾನ. ನೀವು two hundred M L A ಪ್ರತಿದಿನ ತಗೊಂಡಿದ್ದಾದ್ರೆ ಸೊ ಹೆಲ್ತ್ ಅಲ್ಲಿ ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಎನರ್ಜಿ ಬರುತ್ತೆ. ಈ ಸ್ಕಿನ್ ಡಾಟ್ಸ್, ಬ್ಯೂಟಿ ಹೆಚ್ಚಾಗ್ತಕ್ಕಂಥದ್ದು. ಈಗ ಮಹಿಳೆಯರಿಗೆ ಇತ್ತೀಚಿನ ವರದಿಗಳು ಬ್ಲಡ್ ವೈಟ್ ಬ್ಲಡ್ ಕಂಟೆಂಟ್ ಕಡಿಮೆ ಆಗ್ತಕ್ಕಂಥದ್ದು ವರದಿ ಆಗ್ತಾ ಇದೆ. ಸೊ ಇದನ್ನ ಸೇವನೆ ಮಾಡೋದ್ರಿಂದ ಆ ಎಲ್ಲ ರೋಗ ನಿವಾರಣೆಗಳನ್ನ ಆಗ್ತಕ್ಕಂಥದ್ದು.
ಈ ವೇಳೆ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ ಸೋನಿ ಮಾತನಾಡಿ, ನಮ್ಮ ತಾಲೂಕಿನ ರೈತರಿಗೆ ಹಾಗೂ ಜನರ ಆರೋಗ್ಯಕ್ಕೆ ಅನುಕೂಲವಾದ ನಿಟ್ಟಿನಲ್ಲಿ ನೀರಾಸಿಪ್ ನೂತನ ಮಳಿಗೆಯನ್ನ ಆರಂಭಿಸಿರುವುದು ಬಹಳ ಖುಷಿಯ ಸಂಗತಿ. ಈ ನೀರಾದಿಂದ ಸಾಕಷ್ಟು ಪ್ರಯೋಜನಗಳಿದ್ದು ಆರೋಗ್ಯಕ್ಕೆ ಉಪಯುಕ್ತವಾಗಿದ್ದು ಜನರು ಇದರ ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು.
ಶುಭಾಶಯ. ಗತ ಸಪ್ತಮಿ ದಿನದಂದು ನೀರಾಸಿಪ್ zero alcohol, no added sugar, hundred percent natural ಈ ಡ್ರಿಂಕನ್ನು ಇಲ್ಲಿ ಪರಿಚಯಿಸಿ ಸೈದಪ್ಪ ಗುತ್ತೇದಾರ್, ನಮ್ಮ B S N D P ರಾಜ್ಯ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಕಾಂತರಾಜ್ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಸಿದ್ದಾಪುರದ ಗಣಪತಿ ವಿನಾಯಕ್ ವಿನಾಯಕ್ ಗಣಪತಿ ಅಂತ ವಿನಾಯಕ್, ಇವರೆಲ್ಲರ ಒಂದು ನೇತೃತ್ವದಲ್ಲಿ ನೀರಾಸಿಪ್ ಅನ್ನೋ ಒಂದು ಪ್ರಾಡಕ್ಟು ಉತ್ತರ ಕನ್ನಡಕ್ಕೆ ಪರಿಚಯಿಸಿದ್ದಾರೆ. ನಮ್ಮೆಲ್ಲರ ಭಾಗ್ಯ ಅಂದರೆ ಕುಮಟಾಕ್ಕೆ ಮೊದಲೇ ಪ್ರಾತಿನಿಧ್ಯ ಕೊಟ್ಟು ದಿವಾಕರ್, ವಿಷ್ಣು ಮತ್ತು ಯಶೋಧರ್ ರಾಘವ್, ಇವರೆಲ್ಲರ ಒಂದು ಯುವಕರು, ಬಹಳ ಒಳ್ಳೆ ಯುವಕರು. ಇವತ್ತು ಜನ ಸಂಪರ್ಕದಲ್ಲಿದ್ದಾರೆ, ಜನರ ಒಂದು ಲೀಡರ್ಶಿಪ್ ಇಟ್ಕೊಂಡಿದ್ದಾರೆ, ಪಂಚಾಯತ್ ಮೆಂಬರ್ ಆಗಿ ಅಲ್ಲಿಯ ಜನರ ಸಮಸ್ಯೆಯನ್ನು ಗೊತ್ತಿದೆ. ಅವರೆಲ್ಲರ ಒಂದು ನೇತೃ ನೇತೃತ್ವದಲ್ಲಿ ಕುಮಟಾ ಮತ್ತು ಗೋಕರ್ಣ ಏಕಕಾಲದಲ್ಲಿ ಇವತ್ತು ಆರಂಭ ಆಗಿದೆ. ನಮ್ಮ ಮೊಟ್ಟ ಮೊದಲನೇದಾಗಿ ಗುತ್ತೇದಾರವ್ರಿಗೆ ನಮ್ಮೆಲ್ಲ ಕುಮಟಾ ಜನತೆಯ ಪರವಾಗಿ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ ಈ ಅವಕಾಶ.
ಇನ್ನು ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರ್ ನಾಯ್ಕ್ ಮಾತನಾಡಿ, ಈ ನೀರಾ ಮಳಿಗೆಯನ್ನ ವಿಷ್ಣು ನಾಯ್ಕ್, ವಿನಯ್ ನಾಯ್ಕ್, ರಾಘವ್ ನಾಯ್ಕ್ ನಾಲ್ಕು ಜನರು ಸೇರಿ ಆರಂಭಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಶಿಕ್ಷಕರು, ಸ್ನೇಹಿತರು ಹಾಗೂ ಇತರರು ಕೂಡ ಸಹಕಾರ ನೀಡಿದ್ದಾರೆ. ಈ ನೀರಾದ ಪ್ರಯೋಜನವನ್ನ ಎಲ್ಲರೂ ಪಡೆಯಬೇಕು ಎಂದು ಹೇಳಿದರು.
ಸ್ಥಳೀಯ ಗ್ರಾಮದೇವರ ಆಶೀರ್ವಾದವನ್ನು ಕೋರ್ತಾ ಅತ್ಯಂತ ಪವಿತ್ರವಾದಂಥ ದಿನದಂದು, ಅಂದರೆ ಇವತ್ತು ರಥಸಪ್ತಮಿ ಮತ್ತು ಕುಮಟಾ ಜಾತ್ರೆಯ ದಿನ. ಇವತ್ತು ಒಂದು ಒಳ್ಳೆಯ ವಿಚಾರಗಳು ತನ್ನ ತಾನೇ ಸಿಂಕ್ ಆಗ್ಬಿಡತ್ತೆ. ಯಾಕಂತಂದ್ರೆ ಯಾವುದೇ ಇಲ್ಲಿಯ ಪದ್ಧತಿ ಅಥವಾ ಯಾತ್ರೆಯ ಜಾತ್ರೆಯ ವಿಚಾರಗಳನ್ನು ಗೊತ್ತಿಲ್ಲದೆ ಇರುವಂತಹ ನಮ್ಮ ಗುತ್ತೇದಾರ್ ಸರ್ ಅವರು, ಸೈದಪ್ಪ ಗುತ್ತೇದಾರ್ ಸರ್ ಅವರು ನಾಲ್ಕನೇ ತಾರೀಕಿಗೆ ಓಪನಿಂಗ್ ಮಾಡ್ಬೇಕಂತ ನನಗೆ ಹೇಳ್ಬಿಟ್ರು. ಬಟ್ ಇಲ್ಲಿ ಇಷ್ಟೊಂದು ಇವತ್ತಿನ ದಿನ ಅತ್ಯಂತ ಪವಿತ್ರ ಸರ್ ನಮಗೆ. ನಾನು ನಾವು ಹೇಳ್ತಾ ಇರೋದಂತಂದ್ರೆ ಒಳ್ಳೆಯ ವಿಚಾರಗಳಿದ್ರೆ ಭಗವಂತ ತನ್ನ ತಾನೇ ಅದಕ್ಕೆ ಒಂದು ಒಳ್ಳೆಯದನ್ನ ಸೇರಿಸ್ಬಿಡ್ತಾನಂತೆ. ಹಾಗಾಗಿ ಅಂತ ಮಹತ್ವವಾದಂಥ ಒಂದು ಇವತ್ತು ಪವಿತ್ರ ದಿನದಂದು ಈ ನಮ್ಮ ಒಂದು ನೀರಾಸಿಫ್ ಅನ್ನುವಂಥ ಒಂದು ಪಾನೀಯ, ಅದು ನಾವು ಅದಕ್ಕಿಂತ ಹೇಳೋದಂದ್ರೆ ಕೃಷಿಕರ ಬದುಕನ್ನು ಕಟ್ಟಿಕೊಳ್ಳೋದ್ರ ಜೊತೆಗೆ ಕೆಟ್ಟೋಗ್ತಾ ಇರುವಂಥ ಆರೋಗ್ಯ ನಮ್ಮ ಫುಡ್ ಆಹಾರ ಪದ್ಧತಿಯಿಂದ ಅಥವಾ ಪಾನೀಯ ಅಥವಾ ಇಲ್ಲಿ ಸಾಫ್ಟ್ ಡ್ರಿಂಕ್ಸಿಂದ ಅಲ್ಲೆಲ್ಲೋ ಒಂದು ಕಡೆ ನಮ್ಮ ಹಿರಿಯರು ನಮಗೆ ಅಮೃತನ ಕೊಟ್ಟಿದ್ರು ನೀರ ಅನ್ನುವಂಥ ಕಾನ್ಸೆಪ್ಟನ್ನು. ಬಟ್ ನಾವು ಅಥವಾ ನಮ್ಮ ಒಂದು ಕೆಲವೊಂದು ವಿಚಾರಧಾರೆಗಳು ಅದನ್ನು ಹಿಂದಿಟ್ಟಿತ್ತು. ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಒಂದಿಷ್ಟು ಸಮಾನ ಮನಸ್ಕರು ಇದರ ಬಗ್ಗೆ ವಿಚಾರವನ್ನು ಮಾಡಿ, ಬದ್ಧತೆಯನ್ನು ತೋರಿಸಿ, ಹೋರಾಟವನ್ನು ಮಾಡಿ, ಅದಕ್ಕೆ ನ್ಯಾಯನ ಕೊಡು ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನೀರಾಸಿಪ್ ಅನ್ನೋದು.
ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿದರು. ಈ ವೇಳೆ ನೀರಾ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಸೈದಪ್ಪ ಗುತ್ತೇದಾರ್ ಹಾಗೂ ರಾಜ್ಯ ಕಾರ್ಯದರ್ಶಿಯಾದ ಕಾಂತರಾಜ್ ಅವರನ್ನ ಕುಮಟಾ ಜನತೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಈಗಾಗಲೇ ಸೈದಪ್ಪಾಜಿಯವರು ಹೇಳಿದ್ರು ಏನು ಇದರ ಪ್ರಯೋಜನ ಏನಂತೇಳಿ. ಇಲ್ಲೇ ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ದಾರೆ, ಇದರಿಂದ ಆಗುವ ಉಪಯೋಗಗಳು ಏನಂತೇಳಿ. ಫಸ್ಟ್ ಆಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಈ ಉತ್ತರ ಕನ್ನಡ ಜಿಲ್ಲೆಗೆ, ಅದರಲ್ಲೂ ಕುಮಟಾಕ್ಕೆ ಯುವ ಟೀಮ್ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ಇನ್ನು ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ಅವರ ಏನು ಟೀಮ್ ಶ್ರಮ ಪಟ್ಟಿದೆಯಲ್ಲ ಅದಕ್ಕೆಲ್ಲ ಯಶಸ್ಸು ಸಿಗಲಿ, ಮತ್ತೆ ಇದರ ಪ್ರಯೋಜನ ನಮ್ಮ ಜಿಲ್ಲೆಯ ಜನರಿಗೆ ಸಿಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ. ಇನ್ನೊಂದು ಮುಖ್ಯವಾದ ವಿಷಯ, ನನ್ನ ನಾನು ಇವರ ಹತ್ರ ನಿರಂತರ ಸಂಪರ್ಕದಲ್ಲೇ ಇದ್ದೇನೆ. ಯಾಕಂತ ಹೇಳಿದ್ರೆ B S N D P ಸಂಘಟನೆಯಿಂದ ಹಿಡಿದು ಮತ್ತೆ ಈ ನೀರಾ ಸಲುವಾಗಿ ಏನು ಸೊಸೈಟಿ ಮಾಡ್ಬೇಕಂತ ಮಾಡಿದ್ರು, B S N D P ಸಂಘಟನೆಗೆ ಏನು ತೊಂದರೆ ತೊಡಕುಗಳು ಬಂತು, ಇದನ್ನು ಮಾಡಬೇಕಾದ್ರೆ ಏನೇನು ಬಂತು, ನಿರಂತರ ಸಂಪರ್ಕದಲ್ಲೇ ಇದ್ವಿ. ಆದರೆ ಇವರು ಇದನ್ನ ಒಂದು ಯಶಸ್ವಿ ಮಟ್ಟದಲ್ಲಿ ತರೋದಕ್ಕೆ ಸಫಲರಾಗಿದ್ದಾರೆ. ಹಾಗಾಗಿ ಇವರಿಗೂ ನಾನು ಇವರ ಹೋರಾಟಕ್ಕೂ ಒಂದು ನಮ್ಮೆಲ್ಲ ಊರಿನ ಪರವಾಗಿ ಧನ್ಯವಾದ ಸಲ್ಲಿಸ್ತೇನೆ.
ಈ ವೇಳೆ ಕುಮಟಾ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಮಹೇಶ್, ಶಿಕ್ಷಕ ವೃಂದ, ವಕೀಲರು, ಸಾರ್ವಜನಿಕರು ಹಾಗೂ ಇತರರು ಉಪಸ್ಥಿತರಿದ್ದರು. ವಿಶ್ವ ಹರಿಕಂತ್ರ, Nudisiri news, Kumta.